ಹಾಲು ಮತದ ಬಾಂಧವರಿಂದ ಮುಸ್ಲಿಂ ಗೆಳೆಯರೊಂದಿಗೆ ಇಫ್ತಿಯಾರ್ ಕೂಟ ಆಯೋಜನೆ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಅತ್ತನೂರು ಗ್ರಾಮದಲ್ಲಿ ನಿನ್ನೆ ಹಾಲು ಮತದ ಗೆಳೆಯರು ಮತ್ತು ಬಾಂಧವರಿಂದ ಅತ್ತನೂರು ಗ್ರಾಮದಲ್ಲಿ ರೋಜಾ ಇರುವ ಮುಸ್ಲಿಂ ಗೆಳೆಯರಿಗೆ ಇಫ್ತಿಯಾರ್ ಕೂಟವನ್ನು ಆಯೋಜಿಸಲಾಗಿತ್ತು. ಇಫ್ತಿಯಾರಿಗೆ ಸೂಕ್ತವಾದ ಆಹಾರ ಮತ್ತು ಪಾನೀಯಗಳನ್ನು ಆಯೋಜಿಸಿ ದಿನವನ್ನು ಉಪವಾಸದಿಂದ ಕಳೆದಿರುವವರು ಸೇವಿಸಬಹುದಾದ ಹಣ್ಣುಗಳು, ಖರ್ಜೂರ, ಹಣ್ಣಿನ ರಸಗಳು ಮತ್ತು ಲಘು ಆಹಾರವನ್ನು ಒದಗಿಸಿ ಮತ್ತು ಅದೇ ರೀತಿ ಅಧ್ಯಕ್ಷರಾದ ವೀರೇ ವೀರಭದ್ರ ಅವರು ಹಾಗೂ ನಮ್ಮ ಊರಿನ ಹೆಮ್ಮೆಯ ಗೌಡರು ಆಗಿರುವಂಥ ಜೆ ಡಿ ಎಸ್ ನಾಯಕರಾದ ರಾಜ್ಯ ಉಪಾಧ್ಯಕ್ಷರೂ ಆದಂಥ ಮಾಂತೇಶ್ ಪಾಟೀಲ್ ಅವರು ಸಹ ಇಫ್ತಿಯಾರ್ ಕೂಟವನ್ನು ಆಯೋಜಿಸಿದ್ದರು. ಇವರೆಲ್ಲರಿಗೂ ಅತ್ತನೂರು ಮುಸ್ಲಿಂ ಸಮಾಜ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದರು. ಇದು ಭಾರತ ದೇಶದ ಸಂಕೇತ. ಯಾಕೆಂದರೆ ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವ ಏಕೈಕ ದೇಶ ಅಂದರೆ ಅದು ಭಾರತ ದೇಶ ಮಾತ್ರ. ನಾವು ಎಲ್ಲರೂ ಯಾವುದೇ ಸೌಹಾರ್ದತೆ ಹಾಳು ಮಾಡುವ ಅವರ ಮಾತಿಗೆ ಕಿವಿಗೊಡದೆ ನಮ್ಮ ಸಹೋದರ ಬಾಂಧುತ್ವವನ್ನು ಇದೇ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋದಲ್ಲಿ ಮಾತ್ರ ಎಲ್ಲರೂ ಅನ್ಯೋನ್ಯತೆಯಿಂದ ಬಾಳಲು ಸಾಧ್ಯ ಎಂದು ಮತ್ತು ಇಫ್ತಿಯಾರ್ ಕೂಟವನ್ನು ಬೇರೆ ಸಮಾಜದಿಂದ ಆಯೋಜಿಸುವುದು ಒಂದು ಸೌಹಾರ್ದಯುತ ಉಪಕ್ರಮವಾಗಿದ್ದು, ಇದು ವಿವಿಧ ಸಮುದಾಯಗಳ ನಡುವೆ ಪರಸ್ಪರ ತಿಳುವಳಿಕೆ ಮತ್ತು ಗೌರವವನ್ನು ಬೆಳೆಸಲು ಸಹಾಯ ಮಾಡುತ್ತದೆ ಅಂತ ಕಾರ್ಯಕ್ರಮವನ್ನು ಅತ್ನೂರು ಮುಸ್ಲಿಂ ಸಮಾಜದವರು ಹೇಳಿದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.